ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಮಲ್ಲಾಪುರ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುವ ರಾಂಪುರ ಗ್ರಾಮದಲ್ಲಿ ಒಂದು ವರ್ಷದ ಹಿಂದೆ ಕಾಮಗಾರಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕಾಮಗಾರಿ ಸಂಪೂರ್ಣವಾಗದೇ ಇದ್ರೂ ಕೂಡ ಸಂಪೂರ್ಣವಾದ ಬಿಲ್ ನೀಡಿರುವುದು ಅನುಮಾನ ಮೂಡುತ್ತಿದೆ. ಇಲ್ಲಿನ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಸರ್ಕಾರದ ಹಣ ಲೂಟಿ ಮಾಡಿದ್ದಾರೆ ಎಂದು ಅನುಮಾನ ಮೂಡುತ್ತಿದೆ.
ಪಿ ಡಬ್ಲ್ಯೂ ಅಂತ ಕುಡಿಯೋ ನೀರಿಂದ ಯೋಜನೆ ಆಗಿತ್ತು ರೀ. ಅದಕ್ಕೆ ಮೂರು ಲಕ್ಷ ರೂಪಾಯಿ ಇದಕ್ಕೆ ಬಿಲ್ ಮಾಡ್ಯಾರ. ಪಂಚಾಯತಿಯಾಗ ಹದಿನೈದು ಹಣಕಾಸಿನಾಗ ಆಗೈತೆ ಅಂತ ಕೇಳಿ ಕೇಳಕ್ ಹೋದ್ರ ಪಿ ಡಬ್ಲ್ಯೂದಾಗ ಆಗೈತೆ ಅಂತಾರೆ. ಪಿ ಡಬ್ಲ್ಯೂದಾಗ ಆಗೈತೆ ಅಂತ ಕೇಳಿದ್ರೆ ಇಲ್ಲ ಹದಿನೈದನೇ ಹಣಕಾಸಿನಾಗ ಅಂತಾರೆ. ಇದನ್ನ ಬಿಲ್ ಮಾಡ್ಕೊಂಡ್ರು ಇದು ಅರ್ಧಂಬರ್ಧ ಮಾಡಿ ಬಿಟ್ಬಿಟ್ರು. ದನ ಕರ ಬೀಳೋದಕ್ಕೆ ಬ್ರಾಡ್ ಎತ್ತಿ ಇವಾಗ ಅದನ್ನೆಲ್ಲ ಅಲ್ಲಿಗೆ ಕೈ ಬಿಟ್ಟಾರ ಬಿಲ್ ಮಾಡ್ಕೊಂಡು.
ಇದು ಏನ್ ಮಾಡ್ತಂತ ಹೇಳಿದ್ರು?
ಏನ್ ಮಾಡ್ತಂದ್ರೆ ಕುಡಿಯೋ ನೀರಿಂದ ಫಿಲ್ಟರ್ ವಾಟರ್ ಮಾಡ್ತಂತ ಹೇಳ್ತಾರೆ.
ವಾಟರ್.
ಯಾವ ಊರು ಇದು?
ಇದು ರಾಮ್ ಮಲ್ಲಾಪುರ ಗ್ರಾಮ ಪಂಚಾಯತಿ ಬರ್ತದ್ರಿ ಇದು. ಇದು ರಾಂಪುರ.
ರಾಂಪುರ್ನಲ್ಲಿ ಮಾಡಿದ್ದಾರೆ.
ಹ್ಮ್.
ಕಾಮಗಾರಿ ಸಂಪೂರ್ಣವಾಗದಿದ್ದರೂ ಕಾಮಗಾರಿಗೆ ಸಂಬಂಧಪಟ್ಟ ಅಧಿಕಾರಿ ಮಾಂತೇಶ್ ಜೆಇ ಇವರ ಕಾಮಗಾರಿಯ ಪರಿಶೀಲನೆ ನಡೆಸದೆ ಸಂಪೂರ್ಣವಾದಂಥ ಬಿಲ್ ಪಾವತಿ ಮಾಡಲು ಗುತ್ತಿಗೆದಾರರ ಜೊತೆಯಲ್ಲಿ ಕೈಜೋಡಿಸಿ ಇರುವುದು ಅನುಮಾನಾಸ್ಪದವಾಗಿದೆ. ರಾಂಪುರ ಗ್ರಾಮದ ಹೊರವಲಯದಲ್ಲಿರುವಂತಹ ರಸ್ತೆಯ ಬದಿಯಲ್ಲಿ ನಿರ್ಮಾಣವಾಗಿರುವಂತಹ ಕಾಮಗಾರಿಯ ಅರೆಬೆರೆ ಇದು ರಸ್ತೆಯ ಬದಿಯಲ್ಲಿ ಗುಂಡಿ ತೋಡಿ ಹಾಗೆ ಬಿಟ್ಟಿರೋದು ಕಂಡುಬರುತ್ತದೆ. ರಾತ್ರಿ ವೇಳೆ ರಸ್ತೆಯ ಪಕ್ಕದಲ್ಲಿ ಸಂಚರಿಸುವಂತಹ ಸಾರ್ವಜನಿಕರು ಮತ್ತು ವಾಹನ ಸವಾರರಿಗೆ ಈ ಗುಂಡಿ ಕಾಣಿಸುವುದಿಲ್ಲ. ಈ ಗುಂಡಿ ಸಾವಿಗಾಗಿ ಕಾದು ಕೂತಿರುವಂತೆ ಕಾಣುತ್ತಿದೆ. ಸಾರ್ವಜನಿಕರ ಜೀವವನ್ನು ತೆಗೆಯುವಂತಹ ಗುಂಡಿಯಾಗಿ ಗ್ರಾಮ ಪಂಚಾಯಿತಿಯವರು ನಿರ್ಮಿಸಿದ್ದಾರೆ ಎಂದು ಸಾರ್ವಜನಿಕರು ಮತ್ತು ಗ್ರಾಮಸ್ಥರು ಆರೋಪ ವ್ಯಕ್ತಪಡಿಸುತ್ತಿದ್ದಾರೆ.
ಮಾಹಿತಿ ಯಾವ್ದನ್ನ ಆಗಲಕ್ಕ ಇವು ಒಂದು ಮನೆ ಮನೆ ಬಂದ ಒಂದು ಕೂಡ ಮಾ- ಮಾಹಿತಿ ಕೊಡಲ್ಲ.
ನೋಡ್ರಿ, ನೀರಿಲ್ಲ, ನಳ ಇಲ್ಲ. ಹ್ಮ್.
ಎಲ್ಲ ಇನ್ನೂ ಬಂದಿಲ್ಲ, ಅನುದಾನ ಇಲ್ಲ, ಅನುದಾನ ಬಂದಿಲ್ಲ, ಇದು ಬಂದಿಲ್ಲ.
ಏನ
ಈಗ ಮನೆ ಅಲಾಟ್ಮೆಂಟ್ ಆಗ್ಯಾವಲ್ಲ?
ಮನೇನೇ ಬಂದಿಲ್ಲ, ಮೂರ್ ವರ್ಷ ಆತು
ಯಾ ಇಲ್ಲ ಇಲ್ಲ ಸರ್, ಬಂದೇ ಇಲ್ಲ ರೀ.
ಇಲ್ಲಣ್ಣ, ಮನೆ ಅಲಾಟ್ಮೆಂಟ್ ಆಗ್ಯಾವ, ನಿಮ್ಗೆ ಗೊತ್ತಿದೆ ಇಲ್ಲ?
ಮನಿನೇ ಇಲ್ಲ ಇಲ್ಲಿ.
ಅಲಾಟ್ಮೆಂಟ್ ಆಗ್ಯಾವ ಮನೆ, ಗೊತ್ತಿಲ್ಲ ನಿಮ್ಗೆ?
ಯಾವ ಮನಿ ಬಂದಿಲ್ಲ ಸರ, ಇಲ್ಲಿ ಮನಿನ ಕೊಟ್ಟಿಲ್ಲ.
ಇನ್ನು ಗ್ರಾಮದ ಪ್ರಜ್ಞಾವಂತರು ಅರೆಬೆರೆ ಕಾಮಗಾರಿಗೆ ಸಂಪೂರ್ಣವಾದಂತಹ ಬಿಲ್ ನೀಡಿದ್ದಾರೆ ಎಂದು ಆರೋಪಗಳು ಕೂಡ ಮಾಡ್ತಿದ್ದಾರೆ. ಇಲ್ಲಿನ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕೂಡ ಈ ಕಾಮಗಾರಿಯಲ್ಲಿ ಲಾಭಿ ಮಾಡಿಕೊಂಡಿದ್ದಾರೋ ಎನ್ನುವಂತಹ ಆರೋಪಗಳು ಕೂಡ ಕೇಳಿ ಬರುತ್ತಿದ್ದು, ಈ ಕಾಮಗಾರಿಗೆ ಸಂಬಂಧಪಟ್ಟಂತಹ ಇಲಾಖೆಯ ಅಧಿಕಾರಿಗಳು ಗಮನಹರಿಸಿ ತಕ್ಷಣವೇ ಈ ಕಾಮಗಾರಿಯ ಕುರಿತು ಪರಿಶೀಲನೆ ನಡೆಸಿ ಅಧಿಕಾರಿಗಳನ್ನು ಅಮಾನತು ಮಾಡಬೇಕೆಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.